ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಬೆಳಗಾವಿ ಅಧಿವೇಶನ ಡಿಸೆಂಬರ್ ಒಂಬತ್ತರಿಂದ. ಸಹಕಾರಿ ಪರಿಣತರಿಗೆ ಆದ್ಯತೆ, ನೇಮಕಾತಿಗೆ ಹೊಸ ನಿಯಮ, ಸಿಎಂ ಸಿದ್ದರಾಮಯ್ಯ ಘೋಷಣೆ. ಇ ಖಾತೆ ವಿತರಣೆ ಚುರುಕು, ಖಾಸಗಿ ಸಂಸ್ಥೆಗಳ ಮೂಲಕವೂ ಶೀಘ್ರ ಲಭ್ಯ, ಕಾರ್ಯರೂಪಕ್ಕೆ ಅಂತಿಮ ಸಿದ್ಧತೆ. ಎರಡು ಸಾವಿರದ ಮೂವತ್ತರ ವೇಳೆಗೆ ಇಪ್ಪತ್ಮೂರು ಲಕ್ಷ ಇವಿ ವಾಹನ ರಸ್ತೆಗೆ, ಬೆಂಗಳೂರಿನಲ್ಲಿ ನಾನೂರು ಚಾರ್ಜಿಂಗ್ ಸ್ಟೇಷನ್ ಅಗತ್ಯ, ದೇಶದಲ್ಲಿ ಕರ್ನಾಟಕ ಮೊದಲ ಸ್ಥಾನ. ವನಿತಾ ಏಷ್ಯಾ ಹಾಕಿ ಕೂಟ, ಜಪಾನ್ ಮಣಿಸಿದ ಭಾರತ, ಮೂರು ಸೊನ್ನೆ ಜಯ, ಭಾರತ ಅಜೇಯ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಡಿಸೆಂಬರ್ ಒಂದರಿಂದ ರಾಗಿ ಖರೀದಿಗೆ ನೋಂದಣಿ ಪ್ರಕ್ರಿಯೆ ಆರಂಭ. ಪ್ರತಿ ಕ್ವಿಂಟಾಲ್ ರಾಗಿಗೆ ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿಗಳ ಬೆಂಬಲ ಬೆಲೆ ನಿಗದಿ. ಭಾರತ ಮಿಸೈಲ್ ಪವರ್, ಒಡಿಶಾ ತೀರದಲ್ಲಿ ಹೈಪರ್ಸಾನಿಕ್ ಕ್ಷಿಪಣಿ ಪರೀಕ್ಷಾರ್ಥ ಪ್ರಯೋಗ ಯಶಸ್ವಿ. ಎಲೈಟ್ ಗ್ರೂಪ್ಗೆ ಸೇರಿದ ಇಂಡಿಯಾ. ದಿಲ್ಲಿ ವಾಯುಗುಣ ಅತ್ಯಂತ ಗಂಭೀರ ಮಟ್ಟಕ್ಕೆ, ಎಕ್ಯೂಐ ಮಟ್ಟ ನಾನೂರ ತೊಂಬತ್ತಕ್ಕೆ ಏರಿಕೆ. ದೇಶದಲ್ಲೇ ದೆಹಲಿ ನಂಬರ್ ಒನ್ ಮಾಲಿನ್ಯ ನಗರಿ. ಲಾಭದಾಯಕ ಹುದ್ದೆ ಕಾಯ್ದೆ ಬದಲಿಸಲು ಕೇಂದ್ರದ ಸಿದ್ಧತೆ, ಕೆಲ ಹುದ್ದೆ ಅನರ್ಹತೆಯಿಂದ ಹೊರಗಿಡುವ ಸಾಧ್ಯತೆ. ಪರ್ತ್ ಟೆಸ್ಟ್ ಇನ್ನಿಂಗ್ಸ್ ಆರಂಭಿಸಲು ರಾಹುಲ್ ಸಿದ್ಧ, ರೋಹಿತ್ ಶರ್ಮಾ ಗೈರು, ಜಸ್ಪ್ರೀತ್ ಬುಮ್ರಾ ನಾಯಕತ್ವ.